Puthige ಮಠದ ಪೂಜ್ಯ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ವಿಶೇಷ ಪ್ರಯತ್ನ ಮತ್ತು ಆಸಕ್ತಿಯಿಂದ ಜಗತ್ತಿಗೆ ಭಾರತದ ಅತ್ಯಂತ ದೊಡ್ಡ ಕೊಡುಗೆಯಾದಂಥ ಈ ಗೀತಾ, ಭಗವದ್ಗೀತಾ, ಇದನ್ನು ಪ್ರಚಾರ ಮಾಡುವಂಥದ್ದು, ಇದರ ಜ್ಞಾನ, ಒಳ್ಳೆಯ ಸಂಗತಿಗಳ ಮೂಲಕ ಜನರಿಗೆ ಒಂದು ಸದ್ಭಾವನೆಯನ್ನು ಮತ್ತು ಒಂದು ಒಳ್ಳೆಯ ಭಾವನೆಯನ್ನು, ಶಕ್ತಿಯನ್ನು ತುಂಬುವಂಥ ಕೆಲಸವನ್ನು ಪೂಜ್ಯ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಒಂದು ಅವರು ಯಜ್ಞವನ್ನು ಕೈಗೊಂಡಿದ್ದಾರೆ, ಕೋಟಿ ಗೀತಾ ಯಜ್ಞ ಅನ್ನುವಂಥದ್ದು, ಕೋಟಿ ಗೀತಾ ಲೇಖನ ಯಜ್ಞ.
ಲೇಖನ.
ಅಂದರೆ ಪ್ರತಿಯೊಬ್ಬರೂ ಗೀತೆಯನ್ನು, ಸಂಪೂರ್ಣ ಗೀತೆಯನ್ನು ತಮಗೆ ಎಷ್ಟು ದಿವಸಕ್ಕೆ ಸಮಯ ಸಿಗ್ತದೋ ಅಷ್ಟರಲ್ಲಿ ಆ ಗೀತೆಯನ್ನು ಸಂಪೂರ್ಣವಾಗಿ ತಮ್ಮ ಸ್ವ ಒಂದು ಅಕ್ಷರದಿಂದ ಬರಿಬೇಕು, ತಾವೇ ಸ್ವತಃ ಕೈಯಿಂದ ಬರೀಬೇಕು ಅನ್ನುವಂಥ ಒಂದು ಒಂದು ರೀತಿಯಲ್ಲಿ ಇದನ್ನು ಆಂದೋಲನವನ್ನು ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಭಾಗಿಯಾಗಬೇಕು. ಅದರಿಂದ ಸ್ವಾಮಿಗಳಿಗೆ ಅಥವಾ ದೇವರಿಗೆ ಏನು ಮಾಡೋದಲ್ಲ, ನಮ್ಮ ಒಳ್ಳೆಯದಕ್ಕಾಗಿ ನಾವು ಈ ಕೆಲಸದಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾನು ಎಲ್ಲರಲ್ಲಿ ವಿನಂತಿಸ್ತೇನೆ.